ಎಲ್ರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಕರ ಸಂಕ್ರಾಂತಿ ಹಬ್ಬದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸೂರ್ಯನು ದಕ್ಷಿಣದಿಂದ ಉತ್ತರದೆಡೆಗೆ ಚಲಿಸುವಂತಹ ದಿನ, ಧನುರ್ ರಾಶಿಯನ್ನ ತೊರೆದು ಮಕರ ರಾಶಿಗೆ ಪ್ರವೇಶಿಸುವಂತಹ ದಿನವನ್ನ ಮಕರ ಸಂಕ್ರಮಣ ದಿನವಾಗಿ ಆಚರಿಸಲಾಗುತ್ತೆ. ಪೌರಾಣಿಕವಾಗಿ ಹೇಳುವುದಾದರೆ ಗಂಗಾ ಮಾತೆಯು ಭೂಮಿಗೆ ಆಗಮಿಸಿದಂತಹ ದಿನ, ವಿಷ್ಣುದೇವನು ಶಂಕಾಸುರನನ್ನ ವಧಿಸಿ ವಿಜಯವನ್ನ ಸಂಭ್ರಮಿಸಿದಂತಹ ದಿನ, ಶಿವ ಪಾರ್ವತಿಯರು ವಿವಾಹವಾದಂತಹ ದಿನ ಮಕರ ಸಂಕ್ರಾಂತಿಯ ದಿನ ಎಂದು ಹೇಳಲಾಗುತ್ತದೆ. ವಿವಿಧ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ. ಪೊಂಗಲ್ ಹಬ್ಬ, ಸುಗ್ಗಿಯ ಹಬ್ಬ, ಮಕರ ಸಂಕ್ರಾಂತಿಯ ಹಬ್ಬ, ಹೀಗೆ ವಿವಿಧ ಹೆಸರುಗಳಿಂದ ಸಹ ಇದನ್ನ ಕರೆಯಲಾಗುತ್ತದೆ. ಕೆಲವರು ಪವಿತ್ರ ಕ್ಷೇತ್ರಗಳಿಗೆ ಹೋಗಿ ಪುಣ್ಯ ತೀರ್ಥ ಸ್ನಾನವನ್ನ ಮಾಡಿದರೆ, ಇನ್ನು ಕೆಲವರು ಮನೆಯಲ್ಲೇ ಸ್ನಾನವನ್ನ ಮಾಡಿ ಶುಭ್ರ ಬಟ್ಟೆಯನ್ನ ಧರಿಸಿ ಧೂಪ ದೀಪಗಳೊಂದಿಗೆ ದೇವರ ಪೂಜೆಯನ್ನ ಮಾಡ್ತಾರೆ. ಎಳ್ಳು ಬೆಲ್ಲದ ಜೊತೆಗೆ ಕಬ್ಬು, ಹುರಿಗಡಲೆ, ಕಾಯಿ, ಬೆಲ್ಲದಚ್ಚು, ಸಕ್ಕರೆ ಅಚ್ಚು, ಹಾಗೇನೆ ಪೊಂಗಲನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡುವುದು ಸಂಪ್ರದಾಯದಲ್ಲಿದೆ. ಎಳ್ಳು ಬೆಲ್ಲವನ್ನ ಕೊಟ್ಟು ಒಳ್ಳೆ ಮಾತಾಡಿ ಅನ್ನುವಂತಹ ಮಾತನ್ನ ನೀವು ಕೇಳಿರ್ಬಹುದು. ಅಂತೆಯೇ ಚಿಕ್ಕ ಮಕ್ಕಳು ಹೊಸ ಬಟ್ಟೆಯನ್ನ ತೊಟ್ಟು ಪ್ರತಿಯೊಂದು ಮನೆಗೂ ಹೋಗಿ ಎಳ್ಳು ಬೆಲ್ಲ ಕಬ್ಬನ್ನ ಕೊಟ್ಟು ಆಶೀರ್ವಾದವನ್ನ ತೆಗೆದುಕೊಂಡು ಬರುವುದು ಸರ್ವೇ ಸಾಮಾನ್ಯವಾಗಿದೆ. ಇದು ವರ್ಷದ ಮೊದಲ ಹಬ್ಬ ಆಗಿರುವುದರಿಂದ ಬಹಳ ವಿಜೃಂಭಣೆಯಿಂದ ವಿವಿಧ ಭಕ್ಷ್ಯಗಳನ್ನ ಮಾಡಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ. ಪ್ರತಿಯೊಂದು ಮನೆಯಲ್ಲೂ ಸಹ ರಂಗೋಲಿ ಹಾಗೆ ತಳಿರು ತೋರಣವನ್ನ ನೀವು ಗಮನಿಸಬಹುದು. ಇದು ಹಬ್ಬದ ವೈಶಿಷ್ಟ್ಯವನ್ನ ಉತ್ತುಂಗಕ್ಕೇರಿಸುವುದಂತೂ ನಿಜ. ಉತ್ತರಾಯಣದ ಈ ದಿನ ದೇವತೆಗಳಿಗೆ ಹಗಲು ಎಂದು ಹೇಳಲಾಗುತ್ತದೆ. ಈ ಮಾತನ್ನ ನೀವು ಹಿರಿಯರು ಹೇಳಿರುವಂತದ್ದು ಕೇಳಿರಬಹುದು. ಬಹುಮುಖ್ಯವಾದಂತಹ ವಿಷಯ ಏನು ಅಂದ್ರೆ, ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು, ಹೋಮ ಹವನಗಳನ್ನ ಮಾಡುವುದು, ಹಾಗೆಯೇ ದಾನ ಧರ್ಮಗಳನ್ನ ಮಾಡಲು ಇದು ಬಹಳ ಒಳ್ಳೆಯ ದಿನ ಎಂದು ಹೇಳಲಾಗುವುದು. ಇನ್ನು ಕೆಲವು ಪ್ರದೇಶಗಳಲ್ಲಿ ಅವರು ಬೆಳೆದಿರುವಂತಹ ಭತ್ತ, ಎಳ್ಳು ಹೀಗೆ ವಿವಿಧ ರೀತಿಯ ಸುಗ್ಗಿಯನ್ನ ಮನೆಗೆ ತಂದು ಪೂಜಿಸುವುದು, ಹಾಗೆಯೇ ಕಿಚ್ಚು ಹಾಯಿಸುವುದು, ಗಾಳಿಪಟವನ್ನ ಹಾರಿಸುವಂಥದ್ದು, ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳನ್ನ ನೀವು ಗಮನಿಸಬಹುದು. ಅದು ಕೂಡ ತುಂಬಾ ವಿಜೃಂಭಣೆಯಿಂದ ಮಾಡುತ್ತಾರೆ. ಎಲ್ಲರಲ್ಲಿಯೂ ಸಹ ಗೊಂದಲವನ್ನ ಉಂಟು ಮಾಡಿರುವಂತಹ ಪ್ರಶ್ನೆ ಇದಾಗಿದೆ. ಹಬ್ಬವನ್ನ ಜನವರಿ ಹದಿನಾಲ್ಕರಂದು ಅಥವಾ ಜನವರಿ ಹದಿನೈದರಂದು ಆಚರಿಸಬೇಕೇ ಎನ್ನುವುದು.
ಆದರೆ ಸೂರ್ಯನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಜನವರಿ ಹದಿನಾಲ್ಕರಂದು ಮೂರು ಗಂಟೆಯ ನಂತರ, ಮಧ್ಯಾಹ್ನ ಮೂರು ಗಂಟೆಯ ನಂತರ ಮಕರ ರಾಶಿಗೆ ಪ್ರವೇಶಿಸುವ ಕಾರಣದಿಂದ ಜನವರಿ ಹದಿನೈದರಂದು ಮಕರ ಸಂಕ್ರಾಂತಿಯನ್ನ ಆಚರಿಸಲಾಗುತ್ತದೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಈ ಚಳಿಗಾಲದಲ್ಲಿ ಎಳ್ಳು ಬೆಲ್ಲದ ಸೇವನೆಯನ್ನ ಮಾಡುವುದರಿಂದ ದೇಹದ ಉಷ್ಣತೆಯನ್ನ ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲಕ್ಕೆ ಬಹಳ ಪ್ರಾಶಸ್ತ್ಯವನ್ನ ಕೊಡಲಾಗಿದೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.